Audio Jungle.
ಕರ್ನಾಟಕದಲ್ಲಿ ಸುಮಾರು ಆರು ಸಾವಿರ ಗ್ರಾಮ ಪಂಚಾಯಿತಿ ಗ್ರಂಥಾಲಯಗಳಿದೆ. ಎರಡು ಸಾವಿರದ ಹತ್ತೊಂಬತ್ತರವರೆಗೆ ಸಾರ್ವಜನಿಕ ಗ್ರಂಥಾಲಯ ಇಲಾಖೆ ಅಡಿನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದು, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇದನ್ನು ಗ್ರಾಮೀಣಾಭಿವೃದ್ಧಿ ಇಲಾಖೆಗೆ ಹಸ್ತಾಂತರಿಸಲಾಗಿದೆ. ಈಗ ಗ್ರಾಮ ಪಂಚಾಯಿತಿ ಮೇಲ್ವಿಚಾರಕರು ಅಥವಾ ಲೈಬ್ರರಿಯನ್ಸ್ ಅಂತ ಏನಿದ್ದಾರೆ, ಅವ್ರಿಗೆ ಒಟ್ಟು ಹದಿನೆಂಟು ಸಾವಿರ ಚಿಲ್ಲರೆ ಅವ್ರಿಗೆ ಸಂಬಳ ಬರ್ತಾ ಇದೆ. ಅದರಲ್ಲಿ ಹನ್ನೆರಡು ಸಾವಿರ ಸರ್ಕಾರ ಕೊಡ್ತಾ ಇದೆ. ಅಂದರೆ ಆರ್ ಡಿ ಪಿ ಆರ್ ಇಲಾಖೆಯವರು ಹನ್ನೆರಡು ಸಾವಿರ ರಿಲೀಸ್ ಮಾಡ್ತಾ ಇದ್ದಾರೆ. ಇನ್ನು ಆರು ಸಾವಿರ ಚಿಲ್ಲರೆ ಏನಿದೆ, ಡಿ ಎ ಏನಿದೆ, ಅದನ್ನು ಗ್ರಾಮ ಪಂಚಾಯತ್ನಲ್ಲಿ ವಸೂಲಾಗುವಂಥ ಗ್ರಂಥಾಲಯ ಕರದಿಂದ ಪಾವತಿಸಿ ಮಾಡಬೇಕು ಅಂತ ಸರ್ಕಾರ ಆದೇಶ ಮಾಡಿದೆ. ಇದರಲ್ಲಿ ಸರ್ಕಾರ ಕೊಡ್ತಾ ಇರುವಂಥ ಹನ್ನೆರಡು ಸಾವಿರ ಏನಿದೆ, ಅದು ಮೂರು ತಿಂಗಳಿಗೊಂದ್ಸರಿ ಗ್ರ್ಯಾಂಟ್ಸನ್ನು ರಿಲೀಸ್ ಮಾಡ್ತಾ ಇದ್ದಾರೆ. ಹಾಗಾಗಿ ಪ್ರತಿ ತಿಂಗಳು ಅವ್ರಿಗೆ ಸಂಬಳ ಸಿಗ್ತಾ ಇಲ್ಲ, ತೊಂದರೆ ಆಗ್ತಾ ಇದೆ. ಇನ್ನು ಆರು ಸಾವಿರ ಚಿಲ್ಲರೆ ಗ್ರಾಮ ಪಂಚಾಯತಿಯವ್ರು ಏನು ಕೊಡಬೇಕಾಗಿತ್ತು ಅದು ಸರಿಯಾಗಿ ಕೊಡ್ತಾ ಇಲ್ಲ. ಅದನ್ನು ಬೇರೆ ಬೇರೆ ಕಾರಣಗಳಿಗೆ ಉಪಯೋಗಿಸ್ಕೋತಾ ಇದ್ದಾರೆ, ಬೇರೆ ಬೇರೆ ಕೆಲಸಗಳಿಗೆ ಉಪಯೋಗಿಸ್ಕೋತಾ ಇದ್ದಾರೆ. ಹಾಗಾಗಿ ಇವರು ಕೊಡಬೇಕಾದಂಥ ಪೂರ್ತಿ ಸಂಬಳ ಹದಿನೆಂಟು ಸಾವಿರ ಚಿಲ್ಲರೆ ಏನಿದೆ ಅಷ್ಟನ್ನು ಅವ್ರಿಗೆ ಪಾವತಿ ಆಗ್ತಾ ಇಲ್ಲ. ಇನ್ನು ಎರಡನೇದಾಗಿ ಅವರೆಲ್ಲ ಸ್ಥಳೀಯರು, ಅಲ್ಲೇ ಹುಟ್ಟಿ ಬೆಳೆದಂಥ ಅಭ್ಯರ್ಥಿಗಳವರೆಲ್ಲ ಗ್ರಂಥಪಾಲಕರು, ಸಾರ್ವಜನಿಕರ ಪರಿಚಯ ಎಲ್ಲ ಇರುತ್ತೆ. ಜನರಿಗೆ ತೊಂದರೆ ಆಗಬಾರ್ದು, ಸಮ ತಮ್ಮೂರಿನವ್ರಿಗೆ ತೊಂದರೆ ಆಗಬಾರ್ದು ಅಂತ ನ್ಯೂಸ್ ಪೇಪರು ಮ್ಯಾಗ್ಝೈನನ್ನು ಅವರು ಪ್ರತಿ ತಿಂಗಳು ತರಿಸ್ತಾ ಇದ್ದಾರೆ. ಆದರೆ ಆ ಬಿಲ್ಲನ್ನು ಪೇ ಮಾಡೋರು ಪಂಚಾಯಿತಿಯವರು. ಪಂಚಾಯಿತಿಯವರು ಏನು ಮಾಡ್ತಾ ಇದ್ದಾರೆ, ವರ್ಷಕ್ಕೊಂದ್ಸರಿ ಬಿಲ್ಲನ್ನು ಪೇ ಮಾಡ್ತಾ ಇದ್ದಾರೆ. ಪ್ರತಿ ತಿಂಗಳು ಅಥವಾ ಎರಡು ತಿಂಗಳು ಒಂದ್ಸರಿನೂ ಕೊಡ್ತಾ ಇಲ್ಲ, ವರ್ಷಕ್ಕೊಂದ್ಸರಿ ಕೊಡ್ತಾ ಇದ್ದಾರೆ. ಪಾಪ ಈ ಗ್ರಂಥಪಾಲಕರು ತಮ್ಮ ಓದುಗರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ತಮ್ಮ ಕೈಯಿಂದ ದುಡ್ಡು ಹಾಕ್ಕೊಂಡು ಪ್ರತಿ ತಿಂಗಳು ದಿನಪತ್ರಿಕೆ ಮತ್ತು ಮ್ಯಾಗಝೈನ್ಗಳನ್ನ ತರಿಸ್ತಾ ಇದ್ದಾರೆ. ಇದು ಕೂಡ ಒಂದು ಒತ್ತಡದ ಕೆಲಸ ಆಗಿದೆ. ಇದರ ಜೊತೆಗೆ ಗ್ರಾಮ ಪಂಚಾಯಿತಿಯವರು ಇವರನ್ನು ಬೇರೆ ಬೇರೆ ಕೆಲಸಗಳಿಗೆ ಉಪಯೋಗಿಸ್ಕೋತಾ ಇದ್ದಾರೆ. ಬಿಲ್ ಕಲೆಕ್ಟ್ ಮಾಡೋದಾಗಲಿ, ಮತ್ತೊಂದು ಗ್ರಾಮ ಪಂಚಾಯತಿಲಿ ಯಾವುದೋ ರಿಜಿಸ್ಟರ್ ಬರೆಯೋದಾಗಲಿ, ಪುಸ್ತಕ ಇನ್ನೊಂದು ಬೇರೆ ಬೇರೆ ಕೆಲಸಗಳು ಕೂಡ ಮಾಡೋದ್ರಿಂದ ಈ ಒತ್ತ ಇವ್ರ ಮೇಲೆ ಒತ್ತಡ ತುಂಬ ಆಗಿದೆ. ಅದರಲ್ಲೂ ಈ ಭಾಗ್ಯವತಿ ಅಂತ ಗ್ರಂಥಪಾಲಕಿ ಏನು ಮಾಲ್ಖೇಡಲ್ಲಿ ಕೆಲಸ ಮಾಡ್ತಾ ಇದ್ರು, ಅವರಿಗೆ ಸಾಕಷ್ಟು ತೊಂದರೆಗಳಿತ್ತು. ಮೂರು ತಿಂಗಳಿಂದ ಸಂಬಳ ಬಂದಿರಲಿಲ್ಲ, ಅವ್ರ ಮಕ್ಕಳ ಫೀಸ್ ಕಟ್ಟಬೇಕಾಗಿತ್ತು. ಎಲ್ಲ ಒತ್ತಡವನ್ನು ತಾಳಲಾರ್ದೆ ಅವರು ಗ್ರಂಥಾಲಯದಲ್ಲೇ ಫ್ಯಾನಿಗೆ ನೇಣಾಕೊಂಡು ಅವರು ಜೀವ ಬಿಟ್ಟಿದ್ದಾರೆ.
ಸೂಸೈಡ್ ಮಾಡ್ಕೊಂಡಿದ್ದಾರೆ. ಮೂರು ತಿಂಗಳಿಂದ ಅವರಿಗೆ ಯಾವುದೇ ಸಂಬಳವನ್ನು ಕೊಟ್ಟಿಲ್ಲ. ಒಂದು ಬರೀ ಸಂಬಳದ ಒಂದಾದ್ರೆ ಇಡೀ ವರ್ಷ ಅಲ್ಲಿ ಏನು ದಿನಪತ್ರಿಕೆ, ಬೇರೆ ಬೇರೆ ಜರ್ನಲ್ಸ್, ಏನೇನು ಮ್ಯಾಗಝಿನ್ಸ್ ಎಲ್ಲ ಬರ್ತಿದ್ವು, ಅದರದ್ದು ಕೂಡ ಸರ್ಕಾರದಿಂದ ಯಾವುದು ದುಡ್ಡು ಬರ್ತಾ ಇರಲಿಲ್ಲಂತೆ. ಅವರೇ ತಮ್ಮ ದುಡ್ಡು ಹಾಕಿಬಿಟ್ಟು, ಯಾಕಂದ್ರೆ ಇಲ್ಲಂದ್ರೆ ಹಳ್ಳಿಯಲ್ಲಿ ಜನ ಗಲಾಟೆ ಮಾಡ್ತಾರೆ ಅಂತ ತಿಳ್ಕೊಂಡು ಅವರೇ ದುಡ್ಡು ಹಾಕಿಬಿಟ್ಟು ಅಲ್ಲಿ ಪೇಪರ್ಸ್ಗಳನ್ನ, ದಿನಪತ್ರಿಕೆಗಳನ್ನ ತರಿಸೋದು, ಈ ಥರ ಎಲ್ಲ ಮಾಡಿ ಕೊನೆಗೆ ಫ್ಯಾಮಿಲಿಯಿಂದ ತುಂಬ ತೊಂದರೆ ಆಗಿ ಮಗಳು ಬೇರೆ ಪಿ ಯು ಸಿ ಓದ್ತಾ ಇದ್ದಾಳೆ, ಮೂರು ಮೂರು ತಿಂಗಳ ಸಂಬಳ ಇಲ್ಲ.
ಮಗ ಎಸ್ ಎಸ್ ಎಲ್
ಜೊತೆಗೆ ಅಲ್ಲಿರ್ತಕ್ಕಂಥ ಮೇಲಾಧಿಕಾರಿಗಳು ಪಿ ಡಿ ಒ ಇರ್ಬೋದು, ಅಲ್ಲಿ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳಿರ್ಬೋದು, ಸಾಕಷ್ಟು ಅವರಿಗೆ ಟಾರ್ಚರ್ ಕೊಟ್ಟಿದ್ದಾರಂತೆ
ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು.
ಗ್ರಾಮ ಪಂಚಾಯತ್ ಅಧ್ಯಕ್ಷರು ಎಲ್ಲರೂ ಸೇರಿ. ಇದು ಯಾವಾಗ ವಿಷಯ ನಮಗೆ ಗೊತ್ತಾಯ್ತಂದ್ರೆ, ಅವರು ಡೆತ್ ಆದ ತಕ್ಷಣ ನಾವು ಒಂದು ಗೂಗಲ್ ಮೀಟ್ ಮಾಡಿದ್ವಿ. ಆ ಗೂಗಲ್ ಮೀಟಲ್ಲಿ ಸುಮಾರು ಗ್ರಾಮ ಪಂಚಾಯತ್ ಲೈಬ್ರರಿಯನ್ಸ್ ಎಲ್ಲ ಭಾಗವಹಿಸಿ ಅವರವರ ಅನಿಸಿಕೆಯನ್ನೆಲ್ಲ ಹೇಳಿದರು. ಕೆಲವೊಂದು ಕಡೆ ವರ್ಷಕ್ಕೆ ಒಂದ್ಸಲ ಸಂಬಳ ಆಗತ್ತಂತೆ. ಸೊ ಅವ್ರಿಗೆ ಸಂಬಳ ಬರೋದೇ ಹನ್ನೆರಡು ಸಾವಿರ ಪ್ಲಸ್ ಒಂದು ಆರು ಸಾವಿರದ ಇನ್ನೂರು ಎಲ್ಲ ಸೇರಿ ಒಂದು ಹದಿನೆಂಟು ಸಾವಿರ ಚಿಲ್ಲರೆ ಸಂಬಳ ಬರುತ್ತೆ. ಅದನ್ನೇ ಮೂರು ತಿಂಗಳ ಆರು ತಿಂಗಳ ಕೊಟ್ಟು ಪೇಪರ್ ಪರ್ಚೇಸ್ ಮಾಡೋಕ್ಕೂ ದುಡ್ಡು ಕೊಡಲ್ಲ. ಇದೆಲ್ಲ ಬರ್ದ ಆಗಿದ್ದು ಈಗ ನಮ್ಮ ರೂರಲ್ ಡೆವಲಪ್ಮೆಂಟಿಗೆ ಮೊದಲು ಪಬ್ಲಿಕ್ ಲೈಬ್ರರಿಲಿ ಇತ್ತಿದ್ದು, ಆಮೇಲೆ ಅದು ಆ ಕಡೆಯಿಂದ ಶಿಫ್ಟ್ ಆಗಿ ಇವೆಲ್ಲವನ್ನು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ ಇವಾಗ. ಸೊ ಇದಕ್ಕೆ ಮುಖಾಂತರ ನಾವು ಮುಂದಿನ ದಿನಗಳಲ್ಲಿ ಈಗ ಇಮಿಡಿಯೇಟ್ ಸೋಮವಾರದಿಂದ ಪ್ರತಿ ಜಿಲ್ಲೆಯಲ್ಲಿ ಕೂಡ ನಾವು ಇದನ್ನೊಂದು ಧರಣಿ ಸತ್ಯಾಗ್ರಹ ಮಾಡಬೇಕಂತ ವಿಚಾರ ಮಾಡಿದ್ದೇವೆ. ಪ್ರತಿ ಜಿಲ್ಲೆಯಲ್ಲಿ ಈ ಥರ ಗ್ರಂಥಪಾಲಕರ ಸಮಸ್ಯೆ ಆದಾಗ ಈ ಗ್ರಾಮೀಣ ಗ್ರಂಥಾಲಯದ ಗ್ರಂಥಪಾಲಕರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಾನು ಡಾಕ್ಟರ್ ರಾಜೇಂದ್ರ ಕುಮಾರ್ ಅವರಿಗೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಒಂದು ಎರಡು ನಿಮಿಷ ಮಾತಾಡಿ ಅಂತ.